ಕಾಂಗ್ರೆಸ್ ಮುಖಂಡ ಕುಪೇಂದ್ರ ಹುಟ್ಟುಹಬ್ಬಕ್ಕೆ ಶುಭ ಕೋರಿದ ಶಾಸಕ ಪ್ರದೀಪ್ ಈಶ್ವರ್. ಹೌದು, ಬರೀ ಕೈಯಲ್ಲೇ ಬಂದಿದ್ದೇವೆ, ಬರೀ ಕೈಯಲ್ಲೇ ಪ್ರಪಂಚವನ್ನ ಬಿಟ್ಟು ಹೋಗೋದು ಸತ್ಯ. ಬದುಕಿನುದ್ದಕ್ಕೂ ದೇವರು ನೀಡಿರುವ ಆಸ್ತಿ ಅಂತಸ್ತಿನಲ್ಲಿ ಇತರರಿಗೆ ಕೈಲಾದಷ್ಟು ಸಹಾಯ ಮಾಡುವ ಮೂಲಕ ಜೀವನವನ್ನ ಸಾರ್ಥಕ ಮಾಡಿಕೊಳ್ಳಬೇಕು. ಈ ಲೋಕ ಬಿಟ್ಟ ಮೇಲೆ ಸಮಾಜ ನಮ್ಮನ್ನ ನೆನಪಿಸಿಕೊಳ್ಳುವಂತಹ ಕೆಲಸ ಮಾಡಬೇಕು, ದೇವರು ಮೆಚ್ಚುವಂತಹ ಕೆಲಸ ಮಾಡಬೇಕು. ಹೀಗಂತ ಸಮಾಜ ಸೇವಕ ಕಾಂಗ್ರೆಸ್ ಮುಖಂಡ ಮಂಡಿಕಲ್ಲು ಕುಪೇಂದ್ರ ಅವರು ತಿಳಿಸಿದ್ರು. ಇಂದು ಅವರ ಹುಟ್ಟುಹಬ್ಬದ ಅಂಗವಾಗಿ ಚಿಕ್ಕಬಳ್ಳಾಪುರ ನಗರದ ಕೈವಾರ ತಾತಯ್ಯ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ್ರು. ನಗರದಲ್ಲಿ ಶಾಸಕ ಪ್ರದೀಪ್ ಈಶ್ವರ್ ನಮಸ್ತೆ ಚಿಕ್ಕಬಳ್ಳಾಪುರ ಕಾರ್ಯಕ್ರಮದಲ್ಲಿ ನಿರತರಾಗಿದ್ರು. ಇದೇ ಸಂದರ್ಭದಲ್ಲಿ ಕುಪೇಂದ್ರ ಅವರಿಗೆ ಶಾಸಕರು ಕೇಕ್ ತಿನ್ನಿಸಿ ಶುಭಾಶಯ ಕೋರಿದ್ರು. ಕುಪೇಂದ್ರ ಮಾತನಾಡಿ, ನನ್ನ ಹುಟ್ಟುಹಬ್ಬದಂದು ಶಾಸಕರು ನಿಮಗೆ ರಾಜ್ಯ ಮಂಡಳಿಯ ಸ್ಥಾನದ ಬಗ್ಗೆ ಭರವಸೆ ನೀಡಿ ಶುಭ ಸುದ್ದಿಯನ್ನ ಇನ್ನಷ್ಟು ದುಪ್ಪಟ್ಟು ಮಾಡಿದ್ದಾರೆ. ನಮ್ಮ ತಾತನ ಕಾಲದಿಂದಲೂ ನಾವು ಕಾಂಗ್ರೆಸ್ನಲ್ಲಿ ದುಡಿದು ಬಂದವರು. ನಮ್ಮ ಶ್ರಮಕ್ಕೆ ಪ್ರತಿಫಲ ಸಿಗುವ ಸಮಯ ಬಂದಿದ್ದು, ಎಲ್ಲರನ್ನ ಒಗ್ಗೂಡಿಸಿ ಕಾಂಗ್ರೆಸ್ ಪಕ್ಷಕ್ಕಾಗಿ ಸದಾ ದುಡಿಯುವ ಕೆಲಸವನ್ನ ಮಾಡುತ್ತೇನೆ ಎಂದು ಭರವಸೆಯನ್ನ ನೀಡಿದ್ರು. ಇನ್ನು ಹುಟ್ಟುಹಬ್ಬದ ಆಚರಣೆಗೆ ಕೇವಲ ಖುಷಿಗೆ ಸೀಮಿತವಾಗಿರಬಾರದು, ಅರ್ಥಪೂರ್ಣವಾಗಿ ಆಚರಿಸಬೇಕು. ಸತತ ಇಪ್ಪತ್ತು ವರ್ಷಗಳಿಂದ ಸಮಾಜ ಸೇವೆಗೆ ಒತ್ತು ನೀಡುತ್ತಾ ಬಂದಿದ್ದೇನೆ. ಈ ನಿಟ್ಟಿನಲ್ಲಿ ರೋಗಿಗಳಿಗೆ ಚಿಕಿತ್ಸೆಗಾಗಿ ಕೈಲಾದಷ್ಟು ಆರ್ಥಿಕ ನೆರವು ನೀಡುತ್ತಾ ಬಂದಿದ್ದೇನೆ ಎಂದು ತಿಳಿಸಿದರು. ಇನ್ನು ಕುಪೇಂದ್ರ ಹುಟ್ಟುಹಬ್ಬಕ್ಕೆ ಶುಭ ಕೋರಿದ ಅನೇಕ ಕಾಂಗ್ರೆಸ್ ಮುಖಂಡರು, ಅಭಿಮಾನಿಗಳು ಅವರ ರಾಜಕೀಯವಾಗಿ ಹಾಗೂ ಸಾಮಾಜಿಕವಾಗಿ ಇನ್ನೂ ಹೆಚ್ಚು ಬೆಳೆಯಲಿ ಎಂದು ಶುಭ ಹಾರೈಸಿದ್ರು. ವರದಿ ಸಲಾಹುದ್ದೀನ್, ಚಿಕ್ಕಬಳ್ಳಾಪುರ.
ಮೊದಲನೇದಾಗಿ ಎರಡು ಲಕ್ಷ ಹದಿನಾರು ಸಾವಿರ ಜನ ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರದ ಮತ ಬಾಂಧವರು, ಮುಖಂಡರು, ಕಾರ್ಯಕರ್ತರು, ಹಿರಿಯರು, ಕಿರಿಯರು, ರೈತರು ಎಲ್ಲರಿಗೂ ನನ್ನ ಕೈವಾರ ತಾತಯ್ಯನ ಸನ್ನಿಧಿಯಲ್ಲಿ ಅವರಿಗೆ ಸಾಷ್ಟಾಂಗ ನಮಸ್ಕಾರಗಳು. ಯಾಕೆ ಇವತ್ತು ಇಪ್ಪತ್ತನೇ ತಾರೀಕು ಅಂತ ಹೇಳಿದ್ರೆ, ನನ್ನ ಹುಟ್ಟುಹಬ್ಬ, ವಿಶೇಷವಾಗಿ ಹುಟ್ಟುಹಬ್ಬ ಕೈವಾರ ತಾತಯ್ಯ ಸನ್ನದಿಯಲ್ಲಿ ಸರಳವಾಗಿ ನಾವು ಆಚರಣೆ ಮಾಡ್ಕೊಂತೀವಿ. ಇವತ್ತು ಕೆಳಗಿನ ತೋಟದಲ್ಲಿ ನಮ್ಮ ಶಾಸಕರು ನಮಸ್ತೆ ಚಿಕ್ಕಬಳ್ಳಾಪುರ ಪ್ರತಿಯೊಬ್ಬರ ಕಷ್ಟಗಳನ್ನು ನಿವಾರಣೆ ಮಾಡಕ್ಕೆ ಆ ಜಾಗದಲ್ಲಿದ್ರು. ಅವರ ಸಲಹೆ ಪಡೆಯೋಣ ಅಂತೇಳಿ, ನಮ್ಮ ಶಾಸಕರ ಸಲಹೆ ಪಡೆಯೋಣ ಅಂತೇಳಿ ಇವತ್ತು ಹುಟ್ಟುಹಬ್ಬ ಅಂತ ಹೇಳಿ ಹೋದಾಗ ನಮ್ಮ ಶಾಸಕರು ಇವತ್ತು ನನಗೆ ಒಳ್ಳೆ ಶುಭ ಸುದ್ದಿ ಹೇಳಿದ್ರು. ಈ ಸ್ಟೇಟ್ ಬೋರ್ಡ್, ಕರ್ನಾಟಕದ ಸ್ಟೇಟ್ ಬೋರ್ಡು ನಿಮ್ಗೆ ಆಗಿದೆ, ಹಣ ಮುಂದೆ ನೀವು ಸ್ಟೇಟ್ ಬೋರ್ಡ್ ಆಗ್ತೀರಾ ಅಂತ ಹೇಳಿದ್ರು. ಇದಕ್ಕೆ ನಮಗೆ ಸುಮಾರು ಅಂದ್ರೆ ಒಂದು ಐವತ್ತು ಅರವತ್ತು ವರ್ಷದಿಂದ ನಾವು ಪ್ರಾಮಾಣಿಕವಾಗಿ ನಮ್ಮ ತಾತ, ನಮ್ಮ ತಂದೆ, ನಾವು ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರ ತರ ದುಡ್ಕೊಂಡು ಬರ್ತಾ ಇದ್ವು. ಇವತ್ತು ಶುಭ ಸುದ್ದಿ ನನಗೆ ಹುಟ್ಟುಹಬ್ಬದಲ್ಲಿ ವಶ ವಿಶೇಷವಾಗಿ ಒಳ್ಳೆ ಶುಭ ಸುದ್ದಿ ಹೇಳಿದ್ರು ಶಾಸಕರು. ನಾನು ನಮ್ಮ ಚಿಕ್ಕಬಳ್ಳಾಪುರ ಮಾನ್ಯ ಪ್ರದೀಪ್ ಈಶ್ವರ್ ಶಾಸಕರಿಗೂ, ಮತ್ತೆ ನಮ್ಮ ಡಾಕ್ಟರ್ ಎಂ ಸಿ ಸುಧಾಕರ್ ಅಣ್ಣಂಗೂ, ಮತ್ತೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯಜಿಗೂ, ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅಣ್ಣಂಗೂ, ಮತ್ತೆ ನಮ್ಮ ಕಮಿಟಿನಲ್ಲಿರುವಂಥ ಸುರ್ಜಿವಾಲ್ ಸರ್ಗೂ, ಹೈಕಮಾಂಡ್ಗೂ, ಎ ಐ ಸಿ ಸಿಗೂ, ನಮ್ಮ ಮುಖಂಡರಿಗೂ, ಕಾರ್ಯಕರ್ತರಿಗೂ, ಮತ ಬಾಂಧವರಿಗೂ, ವಿದ್ಯಾರ್ಥಿಗಳಿಗೂ, ಪ್ರ ರೈತರಿಗೂ, ಪ್ರತಿಯೊಬ್ಬರನ್ನು ಸಲಹೆ ಆಶೀರ್ವಾದ ಪಡ್ಕೊಂಡು ಮುಂದೆ ನಾನು ಅವರಂತೆ ನಾನು ಇದ್ದು ಕಾಂಗ್ರೆಸ್ಸನ್ನು ಆದಷ್ಟು ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಹೊಂದಾಣಿಕೆ ಮಾಡಿಕೊಂಡು ವಿರೋಧಿಗಳನ್ನು ಮಿತ್ರಗಳ ಥರ ಮಾಡಿಕೊಂಡು ಮುಂದುವರಿಸ್ತೀನಿ, ಕಾಂಗ್ರೆಸ್ಸನ್ನು ಬಲಪಡಿಸ್ತೀನಿ ಅಂತೇಳಿ ಶ್ರೀ ಶ್ರೀ ಕೈವಾರ್ ತಾತಯ್ಯನ ಸನ್ನದಿಯಲ್ಲಿ, ಮಹಾನುಭಾವನ ಸನ್ನದಿಯಲ್ಲಿ ಇವತ್ತು ನಾನು ಹೇಳ್ತಾ ಇದ್ದೀನಿ. ನನಗೆ ಭಾಳ ಸಂತೋಷ ಆಗಿದ್ದೇನೆಂದರೆ ಇವತ್ತು ಕೆಳಗಿನ ತೋಟದಲ್ಲಿ.